ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಏನು ಗೊತ್ತಾ, ನಾನು ಇವತ್ತು ಏನು ಯೋಚನೆ ಮಾಡ್ತಾ ಇದ್ದೆ ಅಂದರೆ, ತುಂಬ ಸಮಯದಿಂದ ನನಗನ್ನಿಸ್ತಾ ಇತ್ತು ಮನಸ್ಸಲ್ಲಿ, ಇದಕ್ಕೊಂದು ಕ್ಲಾರಿಫಿಕೇಷನ್ ಕೊಡಬೇಕು. bad comments ಬಂದರೆ ನಿಮಗೆ ಬೇಜಾರಾಗತ್ತಾ, ಏನಾಗತ್ತೆ ಅಂತ ತುಂಬ ಜನ ನನ್ನನ್ನು ಕ್ವೆಶನ್ ಮಾಡ್ತಾಯಿದ್ರು. bad comments ಬರುತ್ತಾ ನಿಮಗೆ ಅಂತೆಲ್ಲ ಕ್ವೆಶನ್ ಮಾಡ್ತಾಯಿದ್ರು. ಅದ್ರ ಬಗ್ಗೆನೇ ಇವತ್ತು ಮಾತಾಡೋಣ ಅಂತ ನಾನು ಯೋಚನೆ ಮಾಡಿದೆ. bad comments ಬರುತ್ತಾ? ಯಾರಿಗೆ ಬರೋಲ್ಲ ಫ್ರೆಂಡ್ಸ್? ಎಲ್ಲರಿಗೂ ಬರುತ್ತೆ, ಆದರೆ ತುಂಬ ಕಡಿಮೆ ಬರುತ್ತೆ ನನಗೆ bad comments. ಯಾಕಂದರೆ bad comments ಬರುವಂಥದ್ದು ನಾನು ಏನು ಮಾಡೋದೇ ಇಲ್ವಲ್ಲ. ನಾನು ಏನು ಮಾಡ್ತೀನಿ, ಅಡುಗೆ ಮಾಡ್ತೀನಿ, ಹಾಡು ಹೇಳ್ತೀನಿ, ನನ್ನ ಕ್ರಿಯೇಟಿವಿಟಿ ತೋರಿಸ್ತೀನಿ, ನನ್ನ ಕ್ರಾಫ್ಟ್ಸ್ ತೋರಿಸ್ತೀನಿ, ಈ ಥರದ್ದೇ ಮಾಡ್ತಾ ಇರ್ತೀನಲ್ವ. ಹಾಗಾಗಿ ನನಗೆ bad comments ಬರೋದು ತುಂಬ ಕಡಿಮೆ, ಬರುವುದೇ ಇಲ್ಲ ಅಂತ ಹೇಳೋದಿಲ್ಲ. ಕೆಲವರು ಇರ್ತಾರಲ್ವಾ, ಅದಕ್ಕಾಗಿ ಹುಟ್ಕೊಂಡವರು, bad ಕಮೆಂಟ್ ಮಾಡೋಕ್ಕೆ ಹುಟ್ಕೊಂಡವ್ರು ಇರ್ತಾರೆ. ಎಲ್ಲ ಚಾನಲಿಗೆ ಹೋಗಿ bad comments ಮಾಡ್ತಾ ಇರ್ತಾರೆ. ಹಾಗಾಗಿ ನನಗೂ ಹಾಕ್ತಾರೆ. ನಾನು ಫಸ್ಟ್ ಶುರುವಲ್ಲಿ ನಾನು ವೀಡಿಯೋ, ಈಗ ಜೂನ್ ಬಂದರೆ ನನ್ನ ಯೂಟ್ಯೂಬ್ ಶುರು ಮಾಡಿ ಒಂದು ವರ್ಷ ಆಗತ್ತೆ ಫ್ರೆಂಡ್ಸ್. ನಾನು ಲಾಸ್ಟ್ ಜೂನಲ್ಲಿ ವಿಡಿಯೋ ಶುರು ಮಾಡಿ ಒಂದೆರಡು ತಿಂಗಳಲ್ಲಿ, ಒಂದೇ ತಿಂಗಳೆಲ್ಲ ನಂಗೆ ಸರಿ ನೆನಪಿಲ್ಲ ಈಗ, ನನ್ನ ಕ್ಯಾಂಪಸ್ ಇದೆಲ್ಲ ನಾನೊಂದು ವಿಡಿಯೋ ಹಾಕಿದ್ದೆ. ಆವಾಗ ನಿಮ್ಮ ಕ್ಯಾಂಪಸ್ ಎಲ್ಲಿ ಬರುತ್ತೆ ಅಂತ ಕ್ವೆಶನ್ ಮಾಡಿದರು. ನಾನು ಯಲಹಂಕದಲ್ಲಿ ಅಂತ ಹೇಳಿದೆ. ಯಲಹಂಕದಲ್ಲಿ ಎಲ್ಲಿ ಹೇಳಿ ಅಂತ ಹೇಳಿದರು. ಹಾಗೆ ಪೂರ್ತಿ ಡೀಟೇಲ್ ಕೊಡೋಕ್ಕಾಗಲ್ಲ ಅಲ್ವಾ, ಸ್ವಲ್ಪ ವಿಷಯ ನಾವು ಹಂಚ್ಕೊಳ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಪೂರ್ತಿ ನಾನು ಅಡ್ರೆಸ್ ಎಲ್ಲ ಕೊಡೋಕ್ಕಾಗತ್ತಾ? ಇಲ್ಲ ಅಲ್ವಾ. ಇಲ್ಲ, ಯಲಹಂಕದ ಹತ್ತಿರ ಬರುತ್ತೆ ಅಂತ ಹೇಳಿದ್ದಕ್ಕೆ ನಿಮ್ಮದೇನು ಇಂದ್ರಲೋಕನಾ ಅಡ್ರೆಸ್ ಕೊಡದೇ ಇರೋಕ್ಕೆ ಅಂತ ಯಾರೋ ಒಬ್ರು ಕಮೆಂಟ್ ಮಾಡಿದರು. ಹೀಗೆ ಕಮೆಂಟ್ ಮಾಡೋರು ಇರ್ತಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇಲ್ಲಿ ಇಂದ್ರಲೋಕ ಚಂದ್ರಲೋಕದ ಪ್ರಶ್ನೆ ಬರುವುದೇ ಇಲ್ಲ. ಪೂರ್ತಿ ಅಡ್ರೆಸ್ ಕೊಡೋದು ಯಾವಾಗಲೂ ಒಳ್ಳೆಯದಲ್ಲ ಅನ್ನೋದಕ್ಕೆ ನಾನು ಹೇಳ್ತಾ ಇಲ್ಲ ಅಂತ ರಿಪ್ಲೈ ಮಾಡಿದ್ದೀನಿ. ನಾನು ಯಾವುದೇ bad ಕಮೆಂಟ್ ಬರಲಿ ಅದಕ್ಕೆ ಸರಿಯಾಗಿ ಉತ್ತರ ಕೊಟ್ಬಿಡ್ತೀನಿ ಹೊರತು ನಾನು ಡಿಲೀಟ್ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ನೀವು ಯಾರು ಬೇಕಿದ್ರೂ ನಂದು ಕಾಮೆಂಟ್ ಸೆಕ್ಷನಿಗೆ ಹೋಗಿ ನೋಡ್ಬೋದು, ಏನೇನೋ ಕಮೆಂಟ್ಸ್ ಹಾಕ್ತಾರೆ, ಅದಕ್ಕೆ ನಾನು ಅದೇ ಥರ ಸರಿಯಾಗಿ ಉತ್ತರ ಕೊಟ್ಬಿಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಒಂದು ಬ್ಯಾಡ್ ಕಮೆಂಟನ್ನು ಡಿಲೀಟ್ ಮಾಡೋದೂ ಇಲ್ಲ, ಮತ್ತು ಆ ಥರದ bad ಕಮೆಂಟ್ ನನಗೆ ಯಾವುದು ಬರುವುದೂ ಇಲ್ಲ. ಒಂದೊಂದು ಇರ್ತಾರಲ್ವ, ಕೆಲವು ಏನೇನೋ ಕ್ವೆಶನ್ ಮಾಡುವವರು, ಏನೇನೋ ಕೇಳೋರು ಇರ್ತಾರೆ. ಅಂಥ ಟೈಮಲ್ಲಿ ಇಲ್ಲೊಂದು ಚೂರು ಡಬ ಡಬ ಅಂತ ಹರ್ಟ್ ಆಗತ್ತೆ. ಅದು ಒಂದೇ ನಿಮಿಷ, ಯಾತಕ್ಕೆ ತಲೆ ಬಿಸಿ ಮಾಡ್ಕೊಳ್ಬೇಕು ಅಲ್ವಾ? ನಾನು ಬೇಡದ ಕೆಲಸ ಮಾಡ್ತಾ ಇಲ್ಲ, ನಾನು ನನಗೆ ಒಳ್ಳೆ ವಿಷಯಗಳನ್ನೇ ಜನರಿಗೆ ತಿಳಿಸ್ಕೊಡ್ತಾ ಇದ್ದೇನೆ. ನನಗೆ ಗೊತ್ತಿರುವಂತಹ ವಿಷಯಗಳನ್ನು, ನನಗೆ ಗೊತ್ತಿರುವ ಹಾಡುಗಳನ್ನು, ನನಗೆ ಗೊತ್ತಿರೋ ಅಡುಗೆನ, ನನಗೆ ಗೊತ್ತಿರೋ ಕ್ರಾಫ್ಟ್ಸನ್ನು ಒಂದು ನಾಲ್ಕು ಜನರಿಗೆ ತಿಳಿಸ್ಕೊಡೋಕ್ಕಾಗತ್ತೆ ಅಂತ ನಾನು ಮಾಡ್ತಾ ಇದ್ದೇನೆ ಹೊರತು ನಾನು ಯಾರ ಬ್ಯಾಡ್ ಕಮೆಂಟ್ಸಿಗೂ ತಲೆ ಕೆಡಿಸ್ಕೊಳ್ಳೋದೂ ಇಲ್ಲ. ಸ್ವಲ್ಪ ಹೊತ್ತು ಒಂಚೂರು ಬೇಜಾರಾಗತ್ತೆ, ಬಿಟ್ಟರೆ ಅದನ್ನೇ ಅಯ್ಯೋ bad comment ಹಾಕಿದರು bad comment ಹಾಕಿದರು ಅಂತ ನಾನು ತಲೆಬಿಸಿ ಮಾಡ್ತಾ ಕೂತ್ಕೊಳ್ಳೋದೇ ಇಲ್ಲ. ಈ ವಿಷಯನ ನಿಮ್ಗೆ ಹೇಳಬೇಕಿತ್ತು. ಯಾಕಂದರೆ ಹೊಸ ಹೊಸ ಮೇಲ್ ಐ ಡಿಗಳನ್ನು ಮಾಡಿಕೊಂಡು ಅದರಿಂದ bad comment ಹಾಕ್ತಾರೆ, ಹಾಕ್ತಾ ಇರ್ತಾರೆ, ತುಂಬ ಹಾಕ್ತಾರೆ. ನಾನು ನೋಡ್ತಾ ಇರ್ತೀನಿ ಎಷ್ಟೆಷ್ಟು ಏನೇನೋ bad comment ಹಾಕ್ತಾರೆ. ಬಟ್ ನನಗೆ ಆ ಥರದ bad comment ಯಾವತ್ತೂ ಬರಲಿಲ್ಲ ಫ್ರೆಂಡ್ಸ್. ಸ್ವಲ್ಪ ಎನ್ಕ್ವೈರಿ ಮಾಡ್ತಾರೆ, ಅದು ಹೇಗೆ ಇದು ಹೇಗೆ, ಅದನ್ನು ತಿಳಿಸಿ ಇದನ್ನು ತಿಳಿಸಿ ಅಂದರೆ ಪೂರ್ತಿ ಬಿಟ್ಕೊಡೋಕ್ಕಾಗಲ್ಲ. ಫ್ಯಾಮಿಲಿ ಮ್ಯಾಟ್ರಸನ್ನು ಎಲ್ಲವನ್ನು ನಾವಿಲ್ಲಿ ಹೇಳೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಎಷ್ಟು ಹೇಳಬೇಕೋ ಅಷ್ಟು ನನ್ನ ಎಲ್ಲ ವಿಷಯಗಳನ್ನು ನಾನು ನಿಮ್ಮೊಟ್ಟಿಗೆ ಮನ ಬಿಚ್ಚಿ ಹೇಳ್ಕೊಳ್ತೇನೆ. ಅದರಲ್ಲಿ ಏನಿದೆ ಅಲ್ವಾ? ನನ್ನ ಫ್ಯಾಮಿಲಿ ಬಗ್ಗೆ ಕೇಳಿದರು ಹೇಳ್ತೀನಿ. ನನಗಿಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಹೆಣ್ಮಕ್ಳಿದ್ದಾರೆ, ಮದುವೆಯಾಗಿ ಸೆಟಲ್ ಆಗಿದ್ದಾರೆ, ಎರಡು ಮೊಮ್ಮಕ್ಕಳಿದ್ದಾರೆ ಅಂತೆಲ್ಲ ಹೇಳ್ಕೊಳ್ತೀನಿ. ಅದ್ರ ಬಗ್ಗೆನೇ ಡೀಪಾಗಿ ಕೇಳಿದರೆ ಅದು ಹೇಳೋಕ್ಕಾಗಲ್ಲ ಅಲ್ವಾ? ಫ್ಯಾಮಿಲಿ ವಿಷಯನ ಎಷ್ಟು ಹೇಳಬೇಕೋ ಅಷ್ಟು ಹೇಳಬೇಕು. ಅದಕ್ಕಿಂತ ಮುಂದೆ ಅದರ ಅಗತ್ಯ ಜನರಿಗೂ ಇಲ್ಲ ಅಲ್ವಾ? ಅದನ್ನು ಕಟ್ಕೊಂಡು ಜನರಾದರೂ ಏನು ಮಾಡ್ತಾರೆ? ಹಾಗಾಗಿ ನಾನು ಬೇಡದ ಕಮೆಂಟ್ಸ್ಗಳನ್ನು ಯಾವತ್ತೂ ಡಿಲೀಟ್ ಮಾಡೋದಿಲ್ಲ. ಎಲ್ಲ ಕಮೆಂಟ್ ಬಾಕ್ಸಲ್ಲೇ ಇರುತ್ತೆ. ಯಾಕೆ ಬೇಕು ನಿಮ್ಮಂಥವರ ಪ್ರೀತಿ ಇಷ್ಟು ಸಿಕ್ಕುವಾಗ ಅದಕ್ಕಿಂತ ಮೇಲೆ ನನಗೆ ಯಾಕೆ ಬೇಕು? ಅಷ್ಟು ಖುಷಿ ಸಿಗ್ತಾ ಇದೆ. ಅದರಲ್ಲಿ ಒಂದು ಎರಡು bad comment ಬಂದರೆ ತಲೆ ಕೆಡಿಸ್ಕೊಳ್ಳೋಕೆ ಏನಿದೆ ಅಲ್ವಾ? ನಾನಂತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೋಡಿ, ಈಗ ಒಂದು ಮುಂದಿನ ತಿಂಗಳು ಜೂನ್ ಬಂದರೆ ಒಂದು ವರ್ಷ ಆಗುತ್ತೆ ನಂದು ಯೂಟ್ಯೂಬ್ ಶುರು ಮಾಡಿ. ಇಪ್ಪತ್ತೇಳು ಸಾವಿರ ಜನರ ಒಂದು ದೊಡ್ಡ ಕುಟುಂಬವನ್ನೇ ನನಗೆ ಕೊಟ್ಬಿಟ್ಟಿದ್ದೀರಿ. ಇಷ್ಟು ಪ್ರೀತಿ ಕೊಟ್ಟಿರುವಾಗ ನಾನು ನಿಮಗೆ ಯಾವಾಗಲೂ ಚಿರಋಣಿನೇ. ಇದಕ್ಕಿಂತ ಮೇಲೆ ನನಗೇನು ಬೇಕು? ನಾನೇನು ಬೇರೆ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಆಸೆಯಿಂದ ಯೂಟ್ಯೂಬ್ ಶುರು ಮಾಡಲೇ ಇಲ್ಲ. ನನಗೆ ಎರಡು ಸಾವಿರದ ಹದಿನೈದರಿಂದ ಇರುವಂತಹ ಒಂದು ಆಸೆ, ಎರಡು ಸಾವಿರದ ಹದಿನೈದರಲ್ಲೇ ನೀವು ನನ್ನ ಯೂಟ್ಯೂಬಿಗೆ ಹೋಗಿ ನೋಡ್ಬೋದು. ಎರಡು ಸಾವಿರದ ಹದಿನೈದರಲ್ಲಿ ನಂದು ಶ್ಯಾಮಲಾ ಮೋಹನ ವ್ಲಾಗ್ಸ್ ಅಂತ ನಾನು ವಿಡಿಯೋ ಹಾಕೋಕ್ಕೆ ಅಂತ ಶುರು ಮಾಡಿಕೊಂಡಿದ್ದೆ. ಬಟ್ ಅವಾಗ ಹಾಕೋಕ್ಕಾಗಲಿಲ್ಲ ನನಗೆ. ಮತ್ತು ಮಕ್ಕಳ ಮದುವೆ, ಟ್ರಾನ್ಸ್ಫರ್ ಆಯಿತು, ಮಕ್ಕಳ ಮದುವೆ, ಅದು ಇದು ಅಂತ ಇರುತ್ತಲ್ಲ ಸಂಸಾರದೆಲ್ಲ, ಅದೆಲ್ಲ ಮುಗಿಸಿ ನಾನು ಕಳೆದ ವರ್ಷ ಅದು ಸ್ವಲ್ಪ ಹಳೆ ಚಾನಲ್ ಅಲ್ವಾ ಅಂತ ಹೊಸದಾಗಿ ಚಾನಲ್ ಮಾಡಿಕೊಂಡು ನಿಮ್ಮ ಮುಂದೆ ವಿಡಿಯೋಗಳನ್ನು ಹಾಕ್ತಾ ಇದ್ದೇನೆ. ನೀವೆಲ್ಲರೂ ನೋಡ್ಬೋದು ಬೇಕಿದ್ರೆ. ಅದು ಇದೇ ನಂದು ಶ್ಯಾಮಲಾ ಮೋಹನ ವ್ಲಾಗ್ಸ್ ಅಂತ ಇದೆ, ಕಾಣುತ್ತಲ್ವ? ಆ ಡೇಟ್ ಅಂತೂ ನಾನು ಚೇಂಜ್ ಮಾಡೋಕ್ಕಾಗಲ್ಲ. ಎರಡು ಸಾವಿರದ ಹದಿನೈದರಲ್ಲಿ ಮಾಡಿರುವಂಥ ಅಕೌಂಟು ಹಾಗೇ ಇದೆ. ಮುಂದೆ ನೋಡೋಣ. ಅದರಲ್ಲೂ ಹಾಡು ನನ್ನ ಹತ್ರ ಕಂಟಿನ್ಯೂಸ್ ಆಗಿ ಹಾಡುಗಳನ್ನೇ ಹಾಕ್ತಾ ಹೋದರೆ ಇನ್ನೊಂದು ಐದು ಹತ್ತು ವರ್ಷಕ್ಕೆ ಹಾಕುವಷ್ಟು ಹಾಡುಗಳು ನನ್ನ ಹತ್ರ ಇದೆ. ನಿಮಗೆಲ್ಲ ತಿಳಿಸ್ಕೊಡ್ತಾ ಹೋಗ್ಬೋದಲ್ವ ನಾನು? ಅದಕ್ಕಾಗಿ ನಾನು ಅದು ಯೋಚನೆ ಮಾಡ್ತಾ ಇದ್ದೇನೆ. ನೋಡೋಣ ಮುಂದೆ. ಇದರಲ್ಲೇ ನಾನು ಹಾಡುಗಳನ್ನು ಮಧ್ಯ ಮಧ್ಯೆ ನಿಮ್ಗೆ ಕೊಡ್ತಾ ಇರ್ತೀನಲ್ವ, ನೀವು ಇಷ್ಟಪಟ್ರಿ ಅಂದರೆ ಇದರಲ್ಲೇ ಬೇಕಾದಷ್ಟು ಹಾಡುಗಳನ್ನು ನಾನು ಹಾಕ್ತಾ ಇರ್ತೇನೆ ಮುಂದೆ. ನೀವೆಲ್ಲರೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರ್ರಿ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಇದೇ ವಿಷಯನ ಮಾತಾಡೋಣ. ತಲೆ ಬಿಸಿ ಆಗತ್ತಾ? tension ಯಾರಿಗಿರಲ್ಲ ಫ್ರೆಂಡ್ಸ್, ಎಲ್ಲರಿಗೂ tension ಇರುತ್ತೆ. ಎಲ್ಲ ಟೆನ್ಷನನ್ನು ತಗೊಳ್ತಾ ಇರ್ತವೆ ತಗೊಳ್ತಾ ಇರ್ತವೆ. ಅದರೊಟ್ಟಿಗೆ ಇದೊಂದು tension ಒಂದೊಂದು ಸಲ ಸ್ವಲ್ಪ tension ಕೊಡತ್ತೆ. ಅದನ್ನು ತಲೆಗೆ ಹಚ್ಕೊಳ್ಬಾರ್ದಷ್ಟೆ. ಯಾಕಂದರೆ ಹಚ್ಕೊಂಡು ಮಾಡುವಂಥದ್ದು ಏನಿದೆ ಇದರಲ್ಲಿ? ಏನೂ ಇಲ್ವಲ್ಲ. ನನ್ನ ಖುಷಿಗೆ ನಾನು ಚಾನಲ್ ಮಾಡಿಕೊಂಡಿದ್ದೀನಿ, ಒಳ್ಳೆ ವಿಡಿಯೋಗಳನ್ನು ಹಾಕ್ತಾ ಇದ್ದೀನಿ, ನೀವೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಿ, ಅಷ್ಟು ಸಾಕು. ಈ ಟೆನ್ಷನ್ಗಳು, ತಲೆಬಿಸಿಗಳು, ಯೋಚನೆಗಳು ಅಂತ ಯೋಚನೆ ಮಾಡುವಾಗ ಅದಕ್ಕೆ ಸರಿಯಾದ ಒಂದು ಹಳೆಯ ಭಜನೆ ಹಾಡಿದೆ. ನಾನು ಅದನ್ನು ನಿಮ್ಗೆ ಹಾಡಿ ತೋರಿಸೋಣ. ಚಿಂತ್ಯಾಕ ಮಾಡುತ್ತಿ ಚಿನ್ಮಯನಿದ್ದಾನೆ ಅಂತ ಒಂದು ಹಾಡಿದೆ, ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ಆ ಹಾಡನ್ನು ಕೊಡೋಣ ಇದ್ರ ಜೊತೆಗೆ, ನೀವು ಕೇಳ್ಕೊಂಡು ಬನ್ನಿ. ಆ ಹಾಡು ಕೇಳಿ ನಿಮ್ಮ ಮನಸ್ಸು ಹಗುರಾಗತ್ತೆ. ಎಲ್ಲ ಟೆನ್ಷನ್ಗಳು, ಯೋಚನೆಗಳು ಇದ್ದರೆ ಪುರ್ರಂತ ಕರ್ಗಿ ಹೋಗಿಬಿಡತ್ತೆ. ಅಷ್ಟು ಚೆನ್ನಾಗಿದೆ ಆ ಹಾಡು. ಕೇಳ್ಕೊಂಡು ಬರೋಣ ಹಾಗಿದ್ರೆ ಬನ್ನಿ. ಆ ಹಾಡನ್ನು ಈಗ ನಾನು ಹಾಡ್ತೀನಿ, ನೀವೆಲ್ಲರೂ ಕೇಳಿ ಖುಷಿ ಪಡ್ತೀರಿ ಅಂತ ನಾನು ಯೋಚಿಸ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ. ಚಿಂತ್ಯಾಕ ಮಾಡುತ್ತಿ ಚಿಂತ್ಯಾಕ ಮಾಡುತ್ತಿ ಚಿನ್ಮಯನಿದ್ದಾನೆ, ಚಿಂತರತ್ನವೆಂಬೋ ಅನಂತನಿದ್ದಾನೆ. ಚಿಂತ್ಯಾಕ ಮಾಡುತ್ತಿ ಚಿಂತ್ಯಾಕ ಮಾಡುತ್ತಿ ಚಿನ್ಮಯನಿದ್ದಾನೆ, ಚಿಂತರತ್ನವೆಂಬೋ ಅನಂತನಿದ್ದಾನೆ. ಚಿಂತ್ಯಾಕ ಮಾಡುತ್ತಿ ಚಿಂತ್ಯಾಕ ಮಾಡುತ್ತಿ ಚಿನ್ಮಯನಿದ್ದಾನೆ. ಎಳ್ಳು ಕೊನೆಯು ಮುಳ್ಳು ಮೊನೆಯು ಪೊಳ್ಳು ಬಿಡದ ಒಳಗೆ ಹೊರಗೆ, ಎಳ್ಳು ಕೊನೆಯು ಮುಳ್ಳು ಮೊನೆಯು ಪೊಳ್ಳು ಬಿಡದ ಒಳಗೆ ಹೊರಗೆ, ಎಲ್ಲ ಠಾವಿನಲ್ಲಿ ಗೌರಿ ವಲ್ಲಭನಿದ್ದಾನೆ. ಚಿಂತ್ಯಾಕ ಮಾಡುತ್ತಿ ಚಿಂತ್ಯಾಕ ಮಾಡುತ್ತಿ ಚಿನ್ಮಯನಿದ್ದಾನೆ. ಹಿಂದೆ ನಿನ್ನ ಸಲಹಿದರ್ಯಾರು, ಮುಂದೆ ನಿನ್ನ ಸಲಹುವರ್ಯಾರು? ಹಿಂದೆ ನಿನ್ನ ಸಲಹಿದರ್ಯಾರು, ಮುಂದೆ ನಿನ್ನ ಸಲಹುವರ್ಯಾರು? ಅಂದು ಇಂದು ಎಂದಿಗೂ ನಂದಿ ವಾಹನನಿದ್ದಾನೆ. ಚಿಂತ್ಯಾಕ ಮಾಡುತ್ತಿ ಚಿಂತ್ಯಾಕ ಮಾಡುತ್ತಿ ಚಿನ್ಮಯನಿದ್ದಾನೆ.
ನಾನು ನೀನು ಎಂಬ ಉಭಯ ಹೀನ ಗುಣಗಳೆಲ್ಲ ತೊರೆದು, ನಾನು ನೀನು ಎಂಬ ಉಭಯ ಹೀನ ಗುಣಗಳೆಲ್ಲ ತೊರೆದು ಜ್ಞಾನಿ ಚಿದಾನಂದ ಸುಖ ಸಂಪೂರ್ಣ ನಿದ್ದಾನೆ. ಚಿಂತ್ಯಾಕ ಮಾಡುತ್ತಿ ಚಿಂತ್ಯಾಕ ಮಾಡುತ್ತಿ ಚಿನ್ಮಯನಿದ್ದಾನೆ. ಚಿಂತರತ್ನವೆಂಬೋ ಅನಂತನಿದ್ದಾನೆ. ಚಿಂತ್ಯಾಕ ಮಾಡುತ್ತಿ ಚಿಂತ್ಯಾಕ ಮಾಡುತ್ತಿ ಚಿನ್ಮಯನಿದ್ದಾನೆ ಚಿನ್ಮಯನಿದ್ದಾನೆ ಚಿನ್ಮಯನಿದ್ದಾನೆ. ಕೇಳಿದ್ರಲ್ವ ಫ್ರೆಂಡ್ಸ್, ಚಿಂತ್ಯಾಕ ಮಾಡುತ್ತಿ ಚಿನ್ಮಯನಿದ್ದಾನೆ. ಹೌದು, ನಮ್ಮನ್ನು ಕಾಪಾಡೋಕ್ಕೆ ಮೇಲ್ಗಡೆಯಿಂದ ಒಬ್ಬ ಕಾಯ್ತಾ ಇರ್ತಾನೆ ನಮ್ಮ ಅಲ್ವಾ? ಹಾಗಾಗಿ ಚಿಂತೆಗಳನ್ನೆಲ್ಲ ಆದಷ್ಟು ದೂರ ಇಟ್ಬಿಡಬೇಕು. ಹೇಳಕ್ಕೆ ಸುಲಭ ಬಾಯಲ್ಲಿ, ಬಟ್ ಚಿಂತೆಗಳು ಯಾರನ್ನೂ ಬಿಟ್ಟು ಹೋಗಲ್ಲ. ಮನುಷ್ಯ ಅಂದಮೇಲೆ ಚಿಂತೆಗಳಿದ್ದೇ ಇರುತ್ತೆ ಅಲ್ವಾ? ಒಂದಲ್ಲ ಒಂಥರದ ಚಿಂತೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಸುಖಿ ಅಂತ ಯಾರೂ ಈ ಭೂಮಿ ಮೇಲೆ ಖಂಡಿತಕ್ಕೂ ಇಲ್ಲ. ಹಾಗಾಗಿ ಚಿಂತೆಗಳಿರುತ್ತೆ, ಅದರೊಟ್ಟಿಗೆ ಬದುಕೋಣ, ಆದಷ್ಟು ಕಡಿಮೆ ಮಾಡ್ಕೊಳ್ಳೋಣ ಚಿಂತೆಗಳನ್ನು ಅಲ್ವಾ? ಇವತ್ತು ಆ ವಿಷಯನೇ ನಿಮ್ಮೊಟ್ಟಿಗೆ ಮಾತಾಡೋಣ ಅಂತ ನಾನು ವಿಡಿಯೋ ಮಾಡಿದ್ದು. Shyamala Vlogs ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ನೀವು ನನ್ನ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ.